ಕನ್ನಡದ ಮಕ್ಕಳು ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ ಅನ್ನೋದು ಆದರೆ, ಇವತ್ತು ಸಿಗುವಂಥ ಕಾಲೇಜು ಸ್ಕೂಲ್ಗಳಲ್ಲಿ ಹತ್ತಿರವಾಗಿ ಸಿಗುವಂಥ ಡ್ರಗ್ಸ್ ಮಾಫಿಯಾ ಅವರೆಲ್ಲ ಯಾರಿದ್ದಾರೆ ಅಂದರೆ ಅವ್ರು ಯಾರೇ ಕನ್ನಡಿಗರಲ್ಲ, ಅವರೆಲ್ಲ ಹೊರಗಡೆಯಿಂದ ಬಂದಂಥವ್ರು. ಇಲ್ಲಿಯ ಸಂಸ್ಕಾರ ಹಾಳು ಮಾಡಿದ್ರು, ಇಲ್ಲಿಯ ಸಂಸ್ಕೃತಿಯನ್ನು ಹಾಳು ಮಾಡಿದ್ರು, ಇಲ್ಲಿಯ ಆಹಾರ ಪದ್ಧತಿಯನ್ನು ಹಾಳು ಮಾಡಿದ್ರು, ಇಲ್ಲಿಯ ಭಾಷೆಯ ಬೆಳವಣಿಗೆಯನ್ನು ಹಾಳು ಮಾಡಿದ್ರು. ಎಲ್ಲ ಮಾಡಿದಂಥ ಜನ ಕೊನೆಗೆ ಅವ್ರು ಹೇಳೋ ನೀತಿ ಪಾಠ ಏನಪ್ಪ ಅಂದರೆ, ನಮ್ಮಿಂದ ಬೆಂಗಳೂರು ಬೆಂಗಳೂರು ಸರಿ ಇಲ್ಲ ಅಂತ ಅಪಪ್ರಚಾರ ಮಾಡೋದು, ಬೆಂಗಳೂರು ಭಾರಿ ಕೆಟ್ಟದ್ದು ಅಂತ ಹೇಳಿ ಅಪಪ್ರಚಾರ ಮಾಡೋದು, ಕನ್ನಡಿಗರು ರಾಕ್ಷಸರು ಅಂತ ಹೇಳಿ ಅಪಪ್ರಚಾರ ಮಾಡೋದು. ಇದಕ್ಕೆಲ್ಲ ಅಂತ್ಯ ಹಾಡಬೇಕು. ಇನ್ಯಾರಾದರೂ ಬೆಂಗಳೂರು ಬಗ್ಗೆ ಮಾತಾಡಿದ್ರೆ, ಕನ್ನಡಿಗರ ಬಗ್ಗೆ ಮಾತಾಡಿದ್ರೆ, ಕರ್ನಾಟಕದ ಬಗ್ಗೆ ಮಾತಾಡಿದ್ರೆ ನೀನು ಬದುಕಕ್ಕಿಲ್ಲಿ ಯೋಗ್ಯನಲ್ಲ, ಅವನ್ನ ಮುಲಾಜಿಲ್ದಲೇ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು. ಸರ್ಕಾರ ಈ ಕಡೆ ಹೆಚ್ಚು ಗಮನ ಹರಿಸ್ಬೇಕು, ಪೊಲೀಸ್ ಇಲಾಖೆ ಹೆಚ್ಚು ಗಮನ ಹರಿಸ್ಬೇಕು. ಕರ್ನಾಟಕದ ಬಗ್ಗೆ ಯಾರು ಬೇಕಾದರೂ ಮಾತಾಡೋದು, ಕನ್ನಡಿಗರ ಬಗ್ಗೆ ಯಾರು ಬೇಕಾದರೂ ಮಾತಾಡೋದು ಅನ್ನೋದಾದರೆ ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನನ್ನ ಕೈಗೆ ಎತ್ಕೊಂಡ್ರೆ ಆಗ ನಾವು ಕಾನೂನಿನ ಚೌಕಟ್ಟಲ್ಲಿ ನೀವು ನಮ್ಮನ್ನು ನೋಡೋದು ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆ ಆ ತೀರ್ಮಾನ ತಗೊಳ್ಳೋಕ್ಕಿಂತ ಮುಂಚೆ ನೀವುಗಳು ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ತೀರ್ಮಾನ ತಗೊಂಡ್ರೆ ಭಾರಿ ಒಳ್ಳೆಯದು ಅಂತ ಹೇಳಿ ನಾನು ಅಂದ್ಕೋತೀನಿ.